ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಇವತ್ತು ನಾವು ಏನು ಸ್ಪೆಷಲ್ ಮಾಡಕತ್ತೀವಿ ಅಂದ್ರೆ
ಪುದೀನ ರೈಸ್. ಪುದೀನ ರೈಸ್ ಮಾಡಾಕತ್ತೀವಿ ನೋಡ್ರಿ. ಅದಕ್ಕೆ ಮಿಕ್ಸಿಗೆ ಏನೇನು ಹಾಕ್ಯಂತೀನಿ ಅಂದ್ರೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ನಮ್ಗೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊ ಇದು ಏನು
ಕರಿಬೇವು.
ಕರಿಬೇವು, ಇದು ಪುದೀನ ಪುದೀನ ರೀ ಇದು.
ಈಗ
ಹ್ಞೂ ಉಪ್ಪು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕು ನೋಡ್ರಿ. ಈಗ ಇದನ್ನು
ಈಗ
ಮಿಕ್ಸಿಗೆ ಹಾಕ್ಕೊಂಬಂದೈತೆ ನೋಡ್ರಿ ಇದನ್ನ.
ಈಗಿಲ್ಲ ಬಾಸುಮತಿ ಅಕ್ಕಿ ಒಂದು ಸ್ವಲ್ಪ ತೊಗೊಂಡೀವಿ ನೋಡ್ರಿ. ಈಗ ನೋಡ್ರಿ,
ನೀವು ಎಣ್ಣೆಯಾರ ಹಾಕ್ಯಬೋದ್ರಿ, ತುಪ್ಪಾರ ಹಾಕ್ಯಬೋದ್ರಿ. ನನ್ನ ಹತ್ರ ಈ ತುಪ್ಪ ಐತಿ, ಇದನ್ನ ಹಾಕ್ಯ ನೋಡ್ರಿ ನಾನು.
ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕೋಬೇಕು.
ಒಂದು ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಕತ್ತೀನಿ ನೋಡ್ರಿ ನಾನು. ಭಾಳ ಇಲ್ಲರಿ, ಸ್ವಲ್ಪ. ಆಲ್ರೆಡಿ ತುಪ್ಪ ಹಾಕಿತ್ತಲ್ಲ.
ಸ್ವಲ್ಪ
ಜೀರಿಗೆ ಸಾಸಿವೆ,
ಈಗ ಇದನ್ನ ಒಂದು ಸ್ವಲ್ಪ ಕೈ ಆಡಿಸ್ಬೇಕು.
ಸ್ವಲ್ಪ ಗೋಡಂಬಿ, ಬಟಾಣಿ. ಚೆನ್ನಾಗಿ ಕೈ ಆಡ್ತೀನಿ.
ಈಗ ನೋಡ್ರಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೈತ್ರಿ.
ಹ್ಞೂ
ಈಗ ಇದಕ್ಕೆ
ಅದು ಪೇಸ್ಟ್ ಇರ್ತಲ್ಲ, ಅದನ್ನ ಹಾಕ್ತೀನಿ ಒಂದು.
ಈಗ ಇದಕ್ಕೆ
ಹ್ಞೂ ಇದು ಪೇಸ್ಟ್ ಇರ್ತಲ್ಲ.
ಈಗ ನೋಡ್ರಿ, ಇದು ಅದನ್ನೆಲ್ಲ ಪೇಸ್ಟ್ ಹಾಕೋದು ಒಂದು ಒಂದು ಸ್ವಲ್ಪ ನೀರು ಹಾಕ್ಯಾರ ನೋಡ್ರಿ ನಮ್ಮ ಮಮ್ಮಿಯರು.
ಹ್ಞೂ
ಈಗ ನೋಡ್ರಿ, ಇದು
ಹ್ಞೂ ನೀರು ಹಾಕೀನಿ. ಇವು
ಬಾಸುಮತಿ ಅಕ್ಕಿ ನೋಡ್ರಿ, ಒಂದು ಸ್ವಲ್ಪ ತೊಗೊಂಡಿತ್ರಿ ಇವನ್ನ. ಈಗ ಇವನ್ನ ತೊಳಿಬೇಕು.
ಚೆನ್ನಾಗಿ.
ಈಗ ನೋಡ್ರಿ, ಇದನ್ನು ಮಸ್ತಾಗಿ ಕುದಿಯಕತ್ತೈತೆ ನೋಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾರೆ ನೋಡ್ರಿ ನಮ್ಮ ಮಮ್ಮಿಯರು.
ಸ್ವಲ್ಪ ಸ್ಮೆಲ್ ಚಲೋ ಬರಲಿ ಅಂತ ಹಾಕೋದು.
ಸ್ಮೆಲ್ ಅಂಕ್ರ ಮನೆ ತುಂಬ ಹಿಡ್ದೈತ್ರಿ ಈಗ.
ಹ್ಞೂ, ಮಸ್ತಾಗತ್ತೆ ರೀ ಇದ್ರ. ಅಕ್ಕಿ ತೊಳೆದಿಲ್ಲ.
ಇದಕ್ಕೀಗ ಅಕ್ಕಿನ ತೊಳೆದು ಇಟ್ಕೊಂಡೈತ್ರಿ, ಅವನ್ನ ಹಾಕಕತ್ತಾರ ನೋಡ್ರಿ. ಈಗ ನೋಡ್ರಿ, ಇದನ್ನ ಇದು ಅಕ್ಕಿನ ಹಾಕಿದಾರೆ ಇದಕ್ಕೆ. ಇದೀಗ ಮಸ್ತಾಗಿ ಕುದ್ದು ಎಲ್ಲ ನೀರಷ್ಟು ಹೋತ್ರಿ. ಈಗ ಅಳಬಿಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು.
ಕೊತ್ತಂಬರಿ ಹಾಕೀನಿ.
ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ ಇದು.
ನೀರೆಲ್ಲ ಹೋಗ್ಯಾವ.
ಈಗ ಆಳ್ಬೇಕ್ರಿ ಇದು. ನಮ್ಮ ಮಮ್ಮಿಯರು ಕಾಳು ಮಾಡಕತ್ತಾರ್ರಿ. ಫಸ್ಟು ಜೀರಿಗೆ ಸಾಸ್, ಇದು ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ,
ಸ್ವಲ್ಪ ವಟಾಣಿ ಕಾಳು ತಂದಿದ್ರಿ ನಮ್ಮ ಮನೆಯವರು, ಸ್ವಲ್ಪ ಅನ್ನಕ್ಕೆ ಹಾಕೀನಿ. ಆಮೇಲೆ ಮಡ್ಕೆ ಕಾಳು.
ಈಗ ಕರಿಬೇವು,
ಹ್ಞೂ, ಒಂದಿಟ್ಟು ಸರಿ ಸಿಡ್ದತ್ತು.
ಈಗ ಕಾಳು,
ಹ್ಞೂ,
ಈಗ ಅರ್ಶಿನ ಪುಡಿ ಮತ್ತು ಮಸಾಲೆ, ಖಾರ, ಒಂದು ಸ್ವಲ್ಪ ಉಪ್ಪು ರೀ. ಈಗ ನೋಡ್ರಿ, ಇದನ್ನ ಮಸ್ತಾಗಿ ತಿರುವಕತ್ತಾರೆ ನಮ್ಮ ಮಮ್ಮಿಯರು. ಈಗ ಒಂದು ಸ್ವಲ್ಪ ಕೊತ್ತಂಬರಿ. ಈಗ ಚೆನ್ನಾಗಿ ತಿರುವಿದ್ರೆ ಕಾಳು ರೆಡಿ ಅದು ನೋಡ್ರಿ. ಈಗ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ.
ಒಂದು ಹನಿ ನೀರು ಹಾಕ್ತೇನೆ ರೀ, ಭಾಳ ಹಾಕಲ್ಲ. ಯಾಕಂತಂದ್ರೆ ವಟಾಣಿ ಕಾಳು ಇರ್ತಾವಲ್ರಿ, ಅವು ನಮ್ಮ ಮನೆಯವ್ರಿಗೆ ನೀರು ನಡೆಯಲ್ಲ.
ಈಗ ನೋಡ್ರಿ, ನಮಗಂಕ್ರ ಊಟ ಮಸ್ತಾಗಿ ಪುದೀನ ರೈಸ್ ಮತ್ತು ಮಡಿಕೆ ಕಾಳು ಮಡಿಕೆ ಕಾಳು ಪಲ್ಯ ಮತ್ತು ಪುಡಿ ಹೋಳು. ನೋಡ್ರಿ ಯಾವ ರೀತಿ ಆಗೈತೆ ಅಂತ್ರಿ, ಮಸ್ತಾಗೈತೆ ನೋಡ್ರಿ. ಎಲ್ಲರೂ ಕಾಯಕತ್ತೀವ್ರಿ. ಈಗ ಒಂದು ಸ್ವಲ್ಪ
ಹೋಗ್ಬೇಡ.
ಈ ಥರ ಕಲಸ್ಕೊಂಡು ನೋಡಿರಿ ಎಷ್ಟು ಮಸ್ತಾಗೈತ್ರಿ.
ಮೊಸರು ಐತೆ ನೋಡಿ ಕೆಂದು.
ಈಗ ಇದನ್ನ ನಮ್ಮ ಸಿದ್ದು ತೊಗೊಂತಾನ್ರಿ. ನೋಡ್ರಿ ಯಾವ ರೀತಿ ಆಗೈತೆ, ಮಸ್ತಾಗಿ ಆಗೈತೆ ನೋಡ್ರಿ. ಮನೆ ತುಂಬ ವಾಸನೆ ಘಮ ಘಮ ಅನ್ನಕತ್ತೈತೆ ನೋಡ್ರಿ.
ಒಂದು ಸ್ವಲ್ಪ ಬಾಯಿ ಕೊಟ್ಟು ತೋರ್ಸು ತಮ್ಮಗ.
ಹ್ಮ್
ಚಲೋ ಆಗೈತೆ ಸಿದ್ದು?
ಸೂಪರ.
ಚಲೋ ಆಗೈತೆ ಅಂತ ನೋಡ್ರಿ. ಎಲ್ಲರೂ ನಮ್ಮ ಮನೆಗೆ ಪುದೀನ ರೈಸು ಮತ್ತು ಮಡಿಕೆ ಕಾಳು ಪಲ್ಯ ಉಣ್ಣಕ ಬರ್ರಿ. ಮಸ್ತಿಗೆ ಗೋಡಂಬಿ ಎಲ್ಲ ಬಿಸಿ ಬಿಸಿ ಆಗೈತೆ ನೋಡ್ರಿ.
ಕಾಳು ರೊಟ್ಟಿ.
ಹ್ಞೂ ಕಾಳು ರೊಟ್ಟಿ. ಈಗ ಇದು ಕಾಳು ರೊಟ್ಟಿ ಉಣ್ತೀವ್ರಿ ನಾವು. ಇದು ನಮ್ಮ ಸಿದ್ದುಗ್ರಿ.
ಚಲೋ ಆಗೈತೆ. ಅದ್ರಾಗ ಹೇಳ.
ಮಸ್ತಾಗೈತ್ ನೋಡಕ್ಕ.
ಹ್ಞೂ ಎಲ್ಲರೂ ನಮ್ಮ ಮನೆಗೆ ನಾ ಇದಕ್ಕೆ ಪುದೀನ ರೈಸು ಮತ್ತು ಊಟ ಮಾಡಕ್ಕೆ ಬರ್ರಿ.